ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಭಗವದ್ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ಭಕ್ತರೇ, ಇವತ್ತು ವಿಶೇಷವಾದ ಗುರುಪೂರ್ಣಿಮೆ ಇರ್ತದೆ ಅಂತ ಎಲ್ಲರಿಗೂ ಗೊತ್ತಿರ್ತದೆ, ಗೊತ್ತಿರುವಂಥ ವಿಷಯವಾಗಿದೆ. ಆದರೂ ಕೂಡ ನಾನು ಒಮ್ಮೆ ಗುರುಪೂರ್ಣಿಮೆ ಎಂದು ಗುರು ಸಾರ್ವಭೌಮರಿಗೆಲ್ಲರಿಗೂ ವಂದಿಸುತ್ತಾ ಈ ಒಂದು ಶ್ಲೋಕವನ್ನು ಪ್ರಾರಂಭ ಮಾಡೋಣ. ಶ್ಲೋಕ ಹೀಗಿದೆ ಇವತ್ತಿಂದು. ಯಾ ನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮೀ ಯಸ್ಯಾಂ ಜಾಗೃತಿ ಭೂತಾನಿ ಸಾ ನಿಶಾ ಪಶ್ಯತೋ ಮುನಿಃ. ಅಂದರೆ ಯಾವುದು ಎಲ್ಲ ಪ್ರಾಣಿಗಳಿಗೆ ರಾತ್ರಿಯಾಗಿರ್ತದಲ್ಲ, ನಿಶಾ ಅಂದರೆ ರಾತ್ರಿ ಆಗಿರ್ತದೋ, ಆಗ ಜ್ಞಾನಿಯಾಗಿರುವವ ಜಿತೇಂದ್ರಿಯನು ಅಂದರೆ ದೇವರು ಎಚ್ಚರವಾಗಿರುತ್ತಾರೆ. ಅವರು ಎಲ್ಲ ಕಾಲದಲ್ಲೂ ಎಚ್ಚರವಾಗಿರ್ತಾರೆ. ನಾವು ಹೇಳಿ ನಿದ್ದೆ ಮಾಡ್ತಾರೆ ದೇವರು, ಇಲ್ಲ, ಯಾವಾಗಲೂ ದೇವರು ನಿದ್ದೆ ಮಾಡುವುದಿಲ್ಲ. ರಾತ್ರಿಯಾದಾಗ ನಮ್ಮ ಹಾಗೆ ನಿದ್ದೆ ಮಾಡುವುದಿಲ್ಲ ಅವರು. ಪ್ರಾಣಿಗಳಿಗೆ ನಿದ್ರೆ ಇರ್ತದೆ, ರಾತ್ರಿ ಆಗ್ತದೆ, ಅವರಿಗೆ ಎಚ್ಚರವಾಗಿರುವ ಕಾಲ. ಎಲ್ಲ ಪ್ರಾಣಿಗಳು ಎಚ್ಚೆತ್ತಿರುವ ಕಾಲವಾದಾಗ ಆಂತರ್ಯ ಪರೀಕ್ಷೆಯನ್ನು ಮಾಡುವ ಕಾಲ. ಅಂದರೆ ಎಲ್ಲರೂ ಎಚ್ಚೆತ್ತಿರ್ತಾರೆ ಅಂದರೆ ಹಗಲು. ಹಗಲಿನಲ್ಲಿ ಆಂತರ್ಯ ಪರೀಕ್ಷೆ ಅಂದರೆ ಮನುಷ್ಯರ ಎಲ್ಲ ಚಟುವಟಿಕೆಗಳು ಭಗವಂತನ ಗಮನಕ್ಕೆ ಬರುತ್ತದೆ. ಆದ್ದರಿಂದ ಹಗಲು ರಾತ್ರಿ ನಮ್ಮ ಮನುಷ್ಯರಿಗೆ ಮಾತ್ರ, ಈ ಜಗತ್ತಿಗೆ ಮಾತ್ರ ಹೊರತು ಭಗವಂತನಿಗಲ್ಲ. ಬುದ್ಧಿವಂತರು ಎಂದು ಎನಿಸಿಕೊಳ್ಳುವವರು ಇಂದ್ರಿಯ ತೃಪ್ತಿಗಾಗಿ ಮಾಡುವ ಈ ಇಹದ ಬದುಕಿನ ಚಟುವಟಿಕೆಗಳಲ್ಲಿ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳುವವರು ಈಗ ಮಾಡಿಕೊಳ್ಳ ಇಂದ್ರಿಯ ಜಗತ್ತಿನಲ್ಲಿ ಈ ಜಗತ್ತಿನಲ್ಲೇ ಇದ್ದಾರೆ. ಆತ್ಮ ಸಾಕ್ಷಾತ್ಕಾರ ಕೊಳ್ಳುವ ಒಂದು ದಾರಿಯಲ್ಲಿ ಹೋಗುವವರು. ಕೆಲವರು ಇಂದ್ರಿಯ ತೃಪ್ತಿಗಾಗಿ ಚಟುವಟಿಕೆಗಳನ್ನು ಮಾಡುತ್ತಾರೆ. ಇನ್ನೊಂದು ವರ್ಗದವರು ಆತ್ಮ ಸಾಕ್ಷಾತ್ಕಾರದ ಒಂದು ದಾರಿಯಲ್ಲಿ ಆ ಚಟುವಟಿಕೆಯಲ್ಲಿ ನಿರತರಾಗ್ತಾರೆ. ಈ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ತಾರಲ್ಲ, ಅಂದರೆ ಭಗವಂತನ ಧ್ಯಾನದಲ್ಲೇ ಸಕಲವನ್ನು ಕಳೆಯೋದು, ಸತತವನ್ನು ಕಳೆಯೋದು, ಎಲ್ಲವೂ ಭಗವಂತನಿಗೆ ಒಪ್ಪಿಸಿ ಕಳೀತಾರಲ್ಲ, ಅವರಿಗೆ ರಾತ್ರಿಯು ಒಂಥರ ಹಗಲಿ ಇದ್ದಂಗೆ ಅವರಿಗೆ. ಆದರೆ ಈ ಇಹದ ಚಟುವಟಿಕೆಯಲ್ಲಿ ಮುಳುಗಿರ್ತಾರಲ್ಲ, ಅವರಿಗೆ ರಾತ್ರಿ ರಾತ್ರಿಯೇ. ಆತ್ಮ ಸಾಕ್ಷಾತ್ಕಾರದ ಕುರಿತು ಅಜ್ಞಾನದಿಂದ ಒಂದು ದಾಟಬೇಕು ಅಂತ ಹೊರಟವರಿಗೆ ರಾತ್ರಿಯೂ ಬೆಳಗಾಗಿರುತ್ತದೆ. ಬೆಳಗು ರಾತ್ರಿಯಲ್ಲಿ ಅವರಿಗೆ ಒಂದು ತುಂಬ ಒಂದು ಅಂತರ ಕಾಣುವುದಿಲ್ಲ. ಅಜ್ಞಾನದಿಂದ ರಾತ್ರಿಯಲ್ಲಿ ಪ್ರಾಪಂಚಿಕ ಮನೋಧರ್ಮದವರು ನಿದ್ರೆ ಮಾಡುತ್ತಿರುತ್ತಾರಂತೆ. ಅಂದರೆ ನಾವೆಲ್ಲ ನಮಗಿನ್ನೂ ಜ್ಞಾನ ಪೂರ್ಣವಾಗಿಲ್ಲ ನೋಡಿ. ನಮಗೆ ಒಂದು ಪ್ರಾತಃ ಕಾಲದಲ್ಲೋ ಅಥವಾ ಬ್ರಹ್ಮ ಮುಹೂರ್ತದಲ್ಲೋ ಏಳಬೇಕೆಂದರೆ ಏಳಲಿಕ್ಕೆ ಆಗ್ತದಾ? ತುಂಬ ಚಳಿ ಮಳೆ, ದೇವರೇ ಹೇಗೆಪ್ಪ ಏಳೋದು ಅಂತ. ಅದೇ ನಮ್ಮದು ಐಹಿಕ ಜಗತ್ತಿನ ಒಂದು ಏನು ಹೇಳ್ತಾರೆ, ಪ್ರಾಪಂಚಿಕ ಮನೋಧರ್ಮ ಎಂದರೆ ಐಹಿಕ ಜಗತ್ತಿನ ಪ್ರಾಪಂಚಿಕ ಮನೋಧರ್ಮ ಅಂದರೆ ನಾವೆಲ್ಲ ಈಗ ಮಾಡ್ತಾ ಇದ್ದೇವಲ್ಲ ಅದು. ಆದ್ದರಿಂದ ಆಧ್ಯಾತ್ಮಿಕ ದಾರಿಯಲ್ಲಿ ಹೋಗ್ತಾರಲ್ಲ, ಅದರ ಕ್ರಮವಾದ ಪ್ರಗತಿಯಲ್ಲಿ ಆ ಜ್ಞಾನಿಗೆ ದಿವ್ಯಾನಂದವಾಗುತ್ತದಂತೆ. ಆದರೆ ನಾವೆಲ್ಲ ಪ್ರಾಪಂಚಿಕ ಚಟುವಟಿಕೆ ಮನುಷ್ಯರು ಏನು ಮಾಡ್ತೀವಿ? ನಿದ್ರೆಯ ವಶವಾಗಿದ್ದು ಬಗೆ ಬಗೆಯ ಇಂದ್ರಿಯ ಸುಖಗಳ ಕನಸು ಕಾಣ್ತಾ ಇರ್ತೇವೆ. ಆ ಕನಸು ಬಿತ್ತು, ಈ ಕನಸು ಬಿತ್ತು, ಅದು ಒಳ್ಳೆಯದ ಇದು ಕೆಟ್ಟದ, ಇದರಲ್ಲೇ ನಾವಿರ್ತೇವೆ. ಒಮ್ಮೊಮ್ಮೆ ಸುಖ ಪಡುವುದು, ಒಮ್ಮೊಮ್ಮೆ ದುಃಖ ಪಡುವುದು ಅನಿದ್ರಾವಸ್ಥೆಯಲ್ಲಿ ಇದ್ದಾಗ.
ಆದರೆ ಆತ್ಮಜ್ಞಾನಿ ಇದ್ದಾನಲ್ಲ, ಆತ್ಮ ಪರೀಕ್ಷೆ ಮಾಡಿಕೊಳ್ಳುವ ಒಬ್ಬ ಜ್ಞಾನಿ ಇರ್ತಾನಲ್ಲ, ಅವನು ಸುಖ ದುಃಖದ ವಿಷಯದಲ್ಲಿ ಸದಾ ಅಸಡ್ಡೆಯಿಂದ ಇರುತ್ತಾನಂತೆ. ಅವನಿಗೆ ಸುಖ ಬಂದರೂ ಒಂದೇ, ದುಃಖ ಬಂದರೂ ಒಂದೇ, ಅವನು ನಿರ್ವಿಕಾರ ಮನೋಭಾವನೆ ಅವನದು. ಅವನಿಗೆ ಯಾವ ಚಿಂತೆಯೂ ಇಲ್ಲ. ಪ್ರಾಪಂಚಿಕ ಪ್ರತಿಕ್ರಿಯೆಗಳಿಂದ ವಿಚಲಿತನಾಗದೆ ತನ್ನ ಆತ್ಮ ಸಾಕ್ಷಾತ್ಕಾರದ ಚಟುವಟಿಕೆಗಳನ್ನು ಮುಂದುವರಿಸುತ್ತಾನೆ. ಯಾವುದೇ ಒಂದು ಪ್ರಪಂಚದ ವಿಷಯದಿಂದ ಅವನು ವಿಚಲಿತನಾಗುವುದಿಲ್ಲ. ನೋಡಿ, ನಾವು ಹೇಗೆ ಆಗ್ತೇವೆ, ಎಲ್ಲಿ ಒಂದು ಕಡೆ ಒಂದು ತುಂಬ ದುಃಖ ಆದ ಅಂತಹ ನಾನು ತುಂಬ ಸನ್ಯಾಸಿಗಳನ್ನು ನೋಡಿದ್ದೇನೆ, ಅದು ನಿಜವಾದ ಸನ್ಯಾಸಿಗಳನ್ನು ನೋಡಿದ್ದೇನೆ. ನಮಗೆಲ್ಲ ತುಂಬ ದುಃಖ ಆದಾಗ ಅವರಿಗೇನೂ ಅನಿಸೋದಿಲ್ಲ, ಅವರು ಅದರ ಬಗ್ಗೆ ಅವರು ಮರುಗೋದಿಲ್ಲ, ಅವರು ಕಣ್ಣೀರು ಹಾಕೋದಿಲ್ಲ. ನಾವು ಇಷ್ಟು ಗೋಳಾಡ್ತೇವಲ್ಲ, ಅವರಿಗೇನೂ ಆಗೋದಿಲ್ಲ, ಅವರು ನಮ್ಮನ್ನು ನೋಡ್ತಾ ಇರ್ತಾರೆ. ಆಗ ನನಗೆ ಗೊತ್ತಾಗಲಿಲ್ಲ, ಇವರಿಗೆ ಯಾಕಪ್ಪ ಹೀಗೆ ಇದ್ದಾರೆ ಇವರು, ಇವರಿಗೆ ಏನೋ ಒಂದು ಪರಿಣಾಮ ಬೀರುವುದಿಲ್ಲ ಅಲ್ಲ, ನಾನು ಇಷ್ಟು ಒಂದು ನೊಂದುಕೊಂಡಿದ್ದು. ಈಗ ನನಗೆ ಅರ್ಥ ಆಗ್ತಾ ಇದೆ. ಅದು ಆ ಒಂದು ನೋಟ ನೋಡಿದ್ದು ನಾನು ಒಂದು 20, ಒಂದು 15 ವರ್ಷದ ಹಿಂದೆ. ಈಗ ನನಗನ್ನಿಸಿದೆ ಅವರು ಯಾಕೆ ಹಾಗೆ ಇದ್ದರು ಅಂದರೆ ಆತ್ಮಜ್ಞಾನಿಗಳು, ಅವರಿಗೆ ದುಃಖ ದುಮ್ಮಾನ ಯಾವುದೂ ಇಲ್ಲ. ಹೇಗೆಂದರೆ ಸದಾ ನದಿಗಳು ಪ್ರವೇಶಿಸಿ ನೀರು ತುಂಬುತ್ತಿದ್ದರೂ ಶಾಂತವಾಗಿರುವ ಸಾಗರದಂತೆ ನಿರಂತರವಾಗಿ ಹರಿದು ಬರುವ ಕಾಮಗಳಿಂದ ಮನಸ್ಸು ಕಲಕದಂತಿರುವ ಮನುಷ್ಯನು ಮಾತ್ರವೇ ಶಾಂತಿಯನ್ನು ಸಾಧಿಸಬಲ್ಲ. ಅವರು ಶಾಂತ ಸಾಗರದಂತೆ ಇರುತ್ತಾರೆ. ಕಾಮನೆಗಳಿಂದ ಮನಸ್ಸು ಕಲಕಿಸಿಕೊಳ್ಳುವುದಿಲ್ಲ. ಕಾಮನೆಗಳು ನಮಗೆ ನೋಡಿ, ಬೆಳಿಗ್ಗೆ ಎದ್ದ ಕೂಡಲೇ ಶುರುವಾಗುತ್ತೆ ಕಾಮನೆಗಳ ಪಟ್ಟಿ. ನನಗೆ ಹೀಗಾಯಿತು, ನನಗೆ ಹಾಗಾಯಿತು. ಇದೇ ಪ್ರಾಪಂಚಿಕ ಒಂದು ಸಂಗತಿ ಬಿಟ್ಟರೆ ಭಗವಂತನ ನಾವು ಎಷ್ಟು ಹೊತ್ತು ಕೂತ್ಕೊಳ್ತೇವೆ, ಅವರ ಯೋಚನೆ ಮಾಡ್ತೇವೆ, ಚಿಂತನೆ ಮಾಡ್ತೇವೆ ಭಗವಂತಂದು ಇಲ್ಲ. ಬರೀ ಹಾಗಂತ ಸಂಸಾರ ಬಿಟ್ಟು ಬಿಡಬೇಕಾ? ಸಂಸಾರಿಗಳು ಬೇಡ. ಅದರಲ್ಲಿ ನಾವು ಹೇಗೆ ಗೆಲ್ಲಬಹುದು ಅಂತ ಒಂದು ಸೆಣಸಾಡುವ, ನಾನು ಸೆಣಸಾಡ್ತಾ ಇದ್ದೇನೆ. ನನ್ನೊಟ್ಟಿಗೆ ಎಲ್ಲರೂ ತುಂಬ ಜನರು ಕೂಡ ಇಂತಹ ಕಾಮನೆಗಳಿರ್ತವಲ್ಲ ನಮಗೆ, ಅದಾಯಿತು ಇದಾಯಿತು, ಆ ಕಷ್ಟ ಈ ಕಷ್ಟ ಅಂಥವರಿಗೆ ಶಾಂತಿ ಸಿಗುವುದಿಲ್ಲ.
ಆದರೆ ಕೃಷ್ಣ ಪ್ರಜ್ಞೆಯಲ್ಲಿ ನೆಲೆಸಿರುವವರ ವಿಷಯದಲ್ಲಿ ಇದು ಸತ್ಯ. ಯಾಕೆಂದರೆ ಅವರು ಪ್ರಕ್ಷುಬ್ಧವಾಗುವುದಿಲ್ಲ, ಸ್ಥಿರವಾಗಿರ್ತದೆ ಮನಸ್ಸು, ಸ್ಥಿರವಾಗಿರುತ್ತದೆ, ಶಾಂತಿಯಾಗಿರ್ತದೆ ಅವರಲ್ಲಿ. ಅವರಿಗೆ ಯಾವ ಇಂದ್ರಿಯ ಕಷ್ಟಗಳು, ನಾವು ಹೇಳಿಕೊಡುವ ಗೋಳಾಟಗಳು ಅವರಿಗಿರುವುದಿಲ್ಲ. ಅವರು ಇನ್ನೊಬ್ಬರು ಹೇಳ್ತಾ ಇದ್ದರು ಸುಮ್ಮನೆ ಕೇಳ್ತಾರೆ. ಒಮ್ಮೆ ನಾನು ಒಂದು ಗುರುಗಳ ಹತ್ರ ಹೋದೆ. ಹಾಗೆ ಒಳ್ಳೆಯ ಗುರುಗಳವರು, ಅವರ ಮಾತಿನಲ್ಲಿ ನೋಡಿ, ಸ್ವಾಮಿ ಈಗ ತುಂಬ ಸಂಸಾರದಲ್ಲಿದ್ದೇನೆ, ನನಗೆ ಅನುಷ್ಠಾನಗಳನ್ನು ಮಾಡಿಕೊಳ್ಳಿಕ್ಕೆ ಸಮಯ ಆಗ್ತಾ ಇಲ್ಲ, ಇವರೆಲ್ಲ ಊರಿಗೆ ಸೇರಿಕೊಂಡ ಮೇಲೆ ಅನುಷ್ಠಾನ ಪುನಃ ಪ್ರಾರಂಭ ಮಾಡ್ತೀನಿ ಎಂದು ಹೇಳಿದ್ದೆ. ಅದಕ್ಕೆ ಅವರು, ಸಮುದ್ರದಲ್ಲಿ ಹೋಗಿ ನಿಂತುಕೊಳ್ಳಿ, ಈ ಪ್ರಶ್ನೆಯನ್ನು ಸಮುದ್ರ ದೇವರಿಗೆ ಮಾಡಿ, ಈ ಅಲೆ ನಿಂತ ಕೂಡಲೇ ನಾನು ನಿನ್ನನ್ನು ಪ್ರಾರ್ಥಿಸುವೆ ಅಂತ ಯಾರೋ ಒಬ್ಬ ಮಾಡಿದ್ದ ಅಂತೆ. ಹಾಗೆ ನೀವು ಹೋಗಿ ಮಾಡಿ, ನಾನು ಅನುಷ್ಠಾನ ಈ ಅಲೆ ನಿಂತ ಕೂಡಲೇ ನಾನು ಮಾಡ್ತೀನಿ. ನಿಲ್ತದಮ್ಮ? ಇಲ್ಲ. ಹಾಗೆ ಈ ಸಂಸಾರದಲ್ಲಿದ್ದುಕೊಂಡೇ ಅದನ್ನು ಮಾಡುತ್ತಾ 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 ಹೋಗಬೇಕು. ಅನುಷ್ಠಾನದ ದಾರಿಯನ್ನು ಬಿಡಬಾರ್ದು, ಪ್ರಯತ್ನ ಪಡಬೇಕು ಮಾಡಲಿಕ್ಕೆ ಆಗ್ತದೆ. ಅದನ್ನು ಯಾವುದರೋ ಮೇಲೆ ತೋರಿಸಿಬಿಡೋದು ನಾವು. ಇಲ್ಲಿ ನೆಪ ಸಿಗ್ತದೆ ನಮಗೆ, ತುಂಬ ನೆಪಗಳು ಸಿಗ್ತವೆ ಇದರಿಂದ ಜಾರಿಕೊಳ್ಳಲಿಕ್ಕೆ. ಆತ್ಮಜ್ಞಾನವಾಗಲಿಕ್ಕೆ ಆ ದಾರಿಯನ್ನು ಹಿಡಿಯುವ ದಾರಿಗೆ ಹೋಗಬೇಕಾದ್ರೆ ಎಷ್ಟೆಷ್ಟೋ ನೆವನಗಳು. ಆ ನೆವನಗಳನ್ನೆಲ್ಲ ಬಿಟ್ಟು ದೇವರು ಹೇಳಿದ ಹಾಗೆ ಶಾಂತ ರೀತಿಯಲ್ಲಿರಬೇಕು. ಮನಸ್ಸನ್ನು ಶಾಂತ ರೀತಿಯಲ್ಲಿ ಇಟ್ಟುಕೊಂಡು ಭಗವತ್ ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕು. ಆದ್ದರಿಂದ ಆ ಕೃಷ್ಣ ಪ್ರಜ್ಞೆಯ ಒಂದು ಸಾಕ್ಷಾತ್ಕಾರಕ್ಕೆ ಹೋಗಬೇಕಾದ್ರೆ ಅಷ್ಟು ಕಷ್ಟ ಇದೆ, ಅಷ್ಟು ಸುಲಭವಿಲ್ಲ. ಕೃಷ್ಣ ಪ್ರಜ್ಞೆಯಲ್ಲಿ ಮನುಷ್ಯನು ಭಗವಂತನ ಸೇವೆಯಲ್ಲಿ ಸುಖ ಹೊಂದುತ್ತಾನೆ. ಅವನಿಗೆ ತೃಪ್ತಿಗೊಳಿಸಬೇಕಾದ ಬಯಕುಗಳು ಯಾವುವೂ ಇರುವುದಿಲ್ಲ. ವಾಸ್ತವವಾಗಿ ಯಾವುದನ್ನು ಇಹದ ಬಂಧನ ಎಂದು ಕರೆಯುತ್ತೇವೆಯೋ ಅದರಿಂದ ಸಹ ಆತನು ಬಿಡುಗಡೆಯನ್ನು ಅಪೇಕ್ಷಿಸುವುದಿಲ್ಲ. ಕೃಷ್ಣ ಭಕ್ತರಿಗೆ ಪ್ರಾಪಂಚಿಕ ಬಯಕೆಗಳಿಲ್ಲ, ಆದ್ದರಿಂದ ಅವರು ಪರಿಪೂರ್ಣ ಶಾಂತಿಯಲ್ಲಿರುತ್ತಾರೆ.
ಬಯಕೆಯನ್ನಾದರೂ ಬಿಡಬಹುದು, ನೆವನವನ್ನು ಹೇಗೆ ಬಿಡುವುದು, ನೆಪ ಹೇಗೆ ಬಿಡೋದು? ಅಯ್ಯೋ ನನಗೆ ಏಳಲಿಕ್ಕಾಗೋದಿಲ್ಲ, ನನಗೆ ಬ್ರಹ್ಮ ಮುಹೂರ್ತದಲ್ಲಿ ಏಳಲಿಕ್ಕೆ ಪ್ರಯತ್ನ ಪಡಬೇಕಲ್ಲ, ಅದಕ್ಕೆಲ್ಲ ಪ್ರಯತ್ನ ಪಡಲಿಕ್ಕೆ ದೇಹ ಉದಾಸೀನ, ಅದನ್ನು ಬಿಡಬೇಕು. ಇವತ್ತಿಗೆ ಈ ಒಂದು ವಿಷಯದಲ್ಲಿ ಕೃಷ್ಣ ಪ್ರಜ್ಞೆ ಮಾಡುವವರಿಗೆ, ಕೃಷ್ಣ ಪ್ರಜ್ಞೆಯಲ್ಲಿರುವವರಿಗೆ ಹಗಲು ರಾತ್ರಿ ಎರಡೂ ಒಂದೇ. ಅವರು ಸಾಗರದಂತೆ ಶಾಂತವಾಗಿರುತ್ತಾರೆ. ನಾವು ಪ್ರಕ್ಷುಬ್ಧ ಮನಸ್ಥಿತಿಯಲ್ಲಿರ್ತೇವೆ, ಕಾಮನೆಗಳು ನಮ್ಮಲ್ಲಿರುತ್ತವೆ. ಅವುಗಳನ್ನೆಲ್ಲ ದಾಟಿ ನೋಡುವ, ಮುಂದೆ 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 ಹೋಗುವ, ಇನ್ನೂ ಇನ್ನೂ ಪ್ರಯತ್ನ ಪಡಬೇಕು. ಅದನ್ನು ದಿನಾ ಇದೇ ಥರ ಮಾಡುವ. ಇವತ್ತು ಗುರುಪೂರ್ಣಿಮೆ ಅಂಗವಾಗಿ ಸಮಸ್ತ ಗುರುವರಿಯರಿಗೂ ನಮಸ್ತೆ, ನಮಸ್ಕಾರ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಮನೆಯಲ್ಲಿ ಗುರುಸ್ತೋತ್ರಗಳು, ಗುರುಶ್ಲೋಕಗಳು ನಿಮಗೆ ಗೊತ್ತಿದ್ದರೆ ಅದನ್ನು ಹೇಳಿಕೊಳ್ಳಿ. ಎಲ್ಲರಿಗೂ ಭಗವಂತನು ಸಹೃದಯ ಕೊಡಲಿ ಎಂದು ದೇವರಲ್ಲಿ ಬೇಡುವ. ಹರೇ.